ಯಾಕೆಂದರೆ 30 ವರ್ಷಕ್ಕೆ ಗುರು ನೆಕ್ಸ್ಟ್ 60 ವರ್ಷ ಏನು ಅಂತ ಲೈಫಲ್ಲಿ ನೋಡ್ರಿ ಅವ್ರನ್ನ ಇನ್ನೂ ತುಂಬ ಚೆನ್ನಾಗಿ ಪಕ್ವತೆ ಇರುತ್ತೆ ಬರೆಯೋದಕ್ಕೆ ಅಂತ.
ಹಾ. <laughs>
ಓ
ಬಟ್ ಆ ಕಷ್ಟಗಳನ್ನು ಇವಾಗ ನೆನಪಿಸ್ಕೊಂಡು ಒಂದು ಖುಷಿ ಪಡೋದಿದೆಯಲ್ಲ, ಭಾಳ ರೇರ್ ಜಾತಿಗೆ ಸೇರಿದವ್ರು ನೀವು ಆ್ಯಕ್ಚುಲಿ.
<laughs>
ಹೌದು, ನಿಜ ನಿಜ,
ನಿಜ.
Because ಕೊರಗೋರ್ ಮಧ್ಯೆ ಮುಗೀತಪ್ಪ ಅದು, ನೋಡ್ಬಿಟ್ಟಿದೀವಿ, ಇನ್ನೇನು ನಮ್ಮನ್ನು ಎದುರ್ಸಕ್ಕೆ ಸಾಧ್ಯ, ಇನ್ನೆಷ್ಟು ನೋವು ಕೊಡೋಕೆ ಸಾಧ್ಯ, ತಿಂದುಬಿಡ್ತೀವಲ್ಲ ನಾವು.
ಹೌದು. ಹಾ, ಅಷ್ಟೇ.
ಇನ್ನೇನಿದ್ರು ವರ್ಸ್ಟ್ ಮೈಂಡ್ ರೆಡಿ ಇದ್ರೆ ನಡೆಯೋದೆಲ್ಲ ಬೆಸ್ಟ್.
ಬೆಸ್ಟ್.
ಅಷ್ಟೇ ಕರೆಕ್ಟ್.
ಹೌದು, ಅದು ಯಾವಾಗ್ಲೂ ವರ್ಸ್ಟ್ ನಡ್ದೋಗ್ಬಿಟ್ಟಿದ್ರೆ ಇದೆಲ್ಲ ಸರ್, ಅದು ಏ ಎಷ್ಟೇನಾ ಬಾ ನೋಡೋಣ ಬಾ ಅನ್ನೋ ತರ ಇರುತ್ತೆ.
ಹಾಂ ಅಷ್ಟೇ.
ಈ ಆ ದಿನಗಳು ಅಂತಿರುತ್ತಲ್ಲ, ನಿಮ್ಗೆ ಚೆನ್ನಾಗಿದೆ ನಿಮ್ಮ ದಿನಗಳು. ಅದು ನೀವು ಚೆನ್ನಾಗಿ ಹೇಳಿದ್ರಿ ಸರ್, ಇಬ್ಬರು ಒಟ್ಟೊಟ್ಟಿಗೆ ನೋಡ್ಬಿಟ್ಟಿದೀವಿ ಸರ್.
ಹಾ, ಎಲ್ಲನೂ.
ಹೌದು,
ಸೊ
ಎಲ್ಲೋ ಒಬ್ರು ಆಚೆ ಒಬ್ರು ಒಳಗಿದ್ರೆ ಯೋಚನೆ ಮಾಡಬೇಕು, ಇಬ್ರು ಒಟ್ಟೊಟ್ಟಿಗೆ ನೋಡಿದ್ಮೇಲೆ
ಇಲ್ಲ,
ಒಟ್ಟಿಗೆ ಇದೆ.
ಹಾ ಬದುಕಿದು.
ಒಟ್ಟಿಗೆ ಇದ್ವಿ, ಎರಡು ಸಂದರ್ಭಗಳು ಒಟ್ಟಿಗೆ ಇದ್ವಿ. ನಮ್ಮನ್ನ ನೋಡಿ ನನಗೆ ಈಗ್ಲೂ ನೆನಪಿದೆ, ನಮ್ದು KSR ಟೈಮಲ್ಲಿ ನಮ್ಮ ಪೊಲೀಸ್ ಆಫೀಸರ್ ಒಬ್ರು, ಏನು ಒಳ್ಳೆ ಪ್ಯಾರ್ ನಿಮ್ದು ಅಂತ ಇನ್ವೆಸ್ಟಿಗೇಷನ್ ಕೂರ್ಸ್ಕೊಂಡಿದ್ದಾರೆ ಸರ್ ನಮ್ಮನ್ನ.
ಹಾಂ ಹಾಂ ಅಯ್ಯೋ
ನಮ್ಮಿಬ್ರು ಕೂರ್ಸ್ಕೊಂಡ್ ಮಾತಾಡ್ತಾರೆ. ಈ ತರ ಇವತ್ತಿನ ಕಾಲದಲ್ಲಿ ಸಿಗದೇ ಇಲ್ಲ ಲವರ್ಸ್ಗಳು. ಸುಮ್ನೆ ಕಣ್ಣಲ್ಲಿ ನೋಡ್ಕೊಂಡು, ನಾನ್ ಸುಮ್ನೆ ಹಿಂಗ್ ಕುತ್ಕೊಂಡಿದ್ರೆ ನಾನ್ ನೋಡ್ಕೊಂಡು ಜಸ್ಟ್ ನಾವೇನು ಮಾತಾಡಿಲ್ಲ, ಅವರು ಪೊಲೀಸ್ ಹತ್ರ ಕೇಳ್ತಾರೆ, ಸರ್ ಅವಳಿಗೆ ವಾಶ್ರೂಮ್ಗೆ ಹೋಗ್ಬೇಕು ಒಂಚೂರು ಅರೇಂಜ್ ಮಾಡಿ ಅಂತ. ಪೊಲೀಸ್ ಆಫೀಸರ್, ಏನಪ್ಪ ನೀನು ಬರೀ ಮುಖ ನೋಡೇ ಮಾತಾಡ್ಕೊಂತೀರಲ್ರಿ ನಿಮ್ಮಿಬ್ರದ್ದು ಅಂತ.
ಹೌದಾ?
ಅಂಡ್ I still remember ಒಬ್ರು ಕವಿತಾ ಮೇಡಮ್ ಅಂತ ಪೊಲೀಸ್ ಆಫೀಸರ್, ಅವರು ಯಾವಾಗ್ಲೂ ಹೇಳಿದ್ರು, ನೀವು ತುಂಬಾ ಚೆನ್ನಾಗಿ ಬದುಕ್ತೀರಾ, ನಿಮ್ಗೆ ಏನು ಯೋಚನೆ ಇಲ್ಲ, because ನಿಮ್ಗೆ ಲೈಫ್ನ ಎಲ್ಲ ಕಷ್ಟಗಳು ಗೊತ್ತು. ಅಂಡ್ ನಾವು ನೋಡ್ತೀವಿ ಇವತ್ತಿನ ಕಾಲದಲ್ಲಿ ಈ ತರ ಕಪಲ್ಸ್ ನಾವೆಲ್ಲೂ ನೋಡಿಲ್ಲ, ಅದೆಲ್ಲ ನಮ್ ಕಾಲಕ್ಕೆ ಕಳೆದೋಯ್ತು.
ತುಂಬಾ ಮೋಟಿವೇಶನ್ ಮಾಡಿದ್ರು,
ಇವಾಗ ತುಂಬಾ ಮೋಟಿವೇಶನ್, ತುಂಬಾ ಆಫೀಸರ್ಸ್ ತುಂಬಾ ಸಪೋರ್ಟ್ ಮಾಡಿದ್ರು. ಅವ್ರು ಹೇಳೋರು, ನಮ್ ಕಾಲದಲ್ಲೇ ಮುಗೀತು ಅಂತ ಅನ್ಕೊಂಡಿದ್ವಿ, ನಮ್ ಕಾಲದವರೇ ಎಲ್ಲ ಇವಾಗ ಡಿವೋರ್ಸ್ ತಗೋತಾರೆ, ನೀವ್ ಈ ತರದ ಸಿಚುವೇಶನ್ ಅಲ್ಲೂ ಒಬ್ರಿಗೊಬ್ರು ಈ ಸಂಕಷ್ಟದಲ್ಲೂ ಒಬ್ರಿಗೊಬ್ರು ಹಿಂಗ್ ನಿಂತ್ಕೋತೀರಾ ಅಂದ್ರೆ ಆಶ್ಚರ್ಯ ಆಗುತ್ತೆ, ಏನೂ ಆಗಲ್ಲ ಹೋಗಿ ಅಂತ, ಏ ನೀವ್ ಚೆನ್ನಾಗ್ ಬದುಕ್ತೀರಾ ಹೋಗಿ
ಏನೂ ಆಗಲ್ಲ ಇದು,
ಇಬ್ರು ಒಂದೇ ಜೈಲಲ್ಲಿ ಇದ್ದದಾ?
ಅಂತ. ಹಾ ಹೌದು, <laughs> ಪರಪ್ಪನಗ್ರಹಾರ.
ಯಾವುದು?
ಸೊ ಅಂದ್ರೆ ಅಲ್ಲಿದ್ದ ಆಫೀಸರ್ಸ್ಗಳಿಗೂ ಎಲ್ಲ ತುಂಬಾ ಇಷ್ಟ. ಅಂದ್ರೆ ಏನ್ ಇವತ್ತಿನ ಕಾಲದಲ್ಲೂ ಹಿಂಗೆಲ್ಲ ಇರ್ತಾರ, ಇವತ್ತಿನ ಮಕ್ಳೆಲ್ಲ ನೋಡಿದ್ರೆ ಹೆಂಗೆಂಗೋ ಬದುಕ್ತಾರೆ, ನೀವೇನ್ ಇಷ್ಟ್ ಚೆನ್ನಾಗಿದ್ದೀರಾ ಅನ್ನೋ ತರ ಉಟ್ಕೊಂಡು ಆರಾಮಾಗಿ ಪೂಜೆ ಗೀಜೆ
ನಾವು ಆರಾಮ್ಸೆ ಪಂಚ ಗಿಂಚ ಉಡ್ಕೊಂಡು ಪೂಜೆ ಮಾಡ್ಕೊಂಡು.
ಬ್ಯಾರಕ್ಕಲ್ಲಿ?
ಮಾಡ್ಕೊಂಡು.
ಇವರು ಸಪ್ರೇಟ್,
ನಮ್ದು ladies barrack separate.
ಹಾಂ, ಅದೇನು ಬೇರೆ ಇರುತ್ತೆ ಇಬ್ರದ್ದು. But meet ಮಾಡ್ತಿದ್ರ ಅಲ್ಲಿ?
Weekly once meeting ಇರುತ್ತೆ, ಅಂಡ್
weekly once time.
ಹಾಂ
ಫ್ಯಾಮಿಲಿ ಅವ್ರು ನೋಡಕ್ ಬಂದಾಗ ಒಟ್ಟಿಗೆ ಬಿಡ್ತಾರೆ,
ಅವರಿಗೆಲ್ಲಿ ಏನಿರಲ್ಲ, ನಮ್ದು ಇಲ್ಲಿ ಇರುತ್ತಲ್ಲ ಫುಡ್ ಏನಾದ್ರು ಅಲ್ಲಿ
ಹಾಂ ಹಾಂ ಹಾಂ
ಹಂಗಾಗಿ ತಗೊಂಡ್ ಹೋಗಿ
ಕೊಡ್ಬೋದು.
ಓಕೆ.
ಕೊಡ್ಬೋದು.
ಸೊ ಜೈಲಲ್ಲೂ ಇದೇ ಪೋಷಾಕು, ನಿಮ್ಮ ಪಂಚೆ ನಿಮ್ಮಿದು.
ಹಾ, ಹಂಗೆ ನಾನು ಸೀರೆಲಿ ಇರ್ತಿದ್ದೆ, ಸೀರೆ ಚೂಡಿದಾರ್ ಬಿಟ್ಟು ಬೇರೆ ಆಗ್ತಿರ್ಲಿಲ್ಲ.
ಇದೇ
ಏನು ಒಂದು ವಾರದಲ್ಲಿ ಏನು ಡಿಸ್ಕಷನ್ ಆಗ್ತಿತ್ತು ಇಬ್ಬರ ನಡುವೆ, ಈ ಬ್ಯಾರಕ್ ಆ ಬ್ಯಾರಕ್ಕಲ್ಲಿ ಬಂದಾಗ ಇಬ್ಬರಿಗೂ?
ಡಿಸ್ಕಷನ್ ಏನಿಲ್ಲ,
ಅಂಡ್ ಯೂಶುವಲ್ ಫಾರ್ಮಲ್ ನಮ್ದು ಏನೇನು ಫ್ಯಾಮಿಲಿ ಕಡೆಯಿಂದ ಮಾತಾಡ್ಬೇಕು ಅದೆಲ್ಲ ಮಾತಾಡ್ತಿದ್ವಿ, ಬಟ್ ಬೇರೆ ಏನಿಲ್ಲ.
ಹ್ಞೂ
ಈ ಪೂಜೆ ಮಾಡದ, ಈ ವಾರಕ್ಕೆ ಈ ಪೂಜೆ ಮಾಡು, ಈ ಇದು ಮಾಡು, ಅದನ್ನೇ ಮಾತಾಡ್ತಿದ್ವಿ.
ಅವಾಗ ಹೇಳ್ಕೊಡ್ತಿದ್ರು. ಹಾಂ, ಬಟ್ ಇವರೆಲ್ಲ ಇವ್ರ ಆತಂಕಲ್ಲ ಇದ್ರು, ಏನು ಹಿಂಗಾಗೋಯ್ತು ಆ ಥರದ್ದೆಲ್ಲ
ಹಾ, ಅಷ್ಟೇ. ಒಂದ್ ಸಹಜವಾಗಿರೋ ಆತಂಕ ಇತ್ತು,
ಅದೇ ಆತಂಕ ಅನ್ನೋದಿತ್ತು.
ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ. ಅಂದ್ರೆ ತಿಂಗಂದ್ರೆ ನನಗೇನು ಗೊತ್ತಾಗ್ತಿರ್ಲಿಲ್ಲ, ಹೊರಗಡೆ ಏನ್ ಮೀಡಿಯಾದಲ್ಲಿ ಏನಾಗಿದೆ ಯಾವ್ದು ನನಗ್ ಗೊತ್ತಿಲ್ಲ, ಇವ್ರಿಗೆ ಗೊತ್ತಾಗ್ತಿತ್ತು, ಇವ್ರಿಗೆ ಟಿವಿ ಎಲ್ಲ ಇರೋದು, ನನಗೇನು ಇರ್ಲಿಲ್ಲ.
ಅವು ಏನು ಮಾಹಿತಿನೇ ಏನು ಗೊತ್ತ,
ಸೊ ನಂಗೆ ಗೊತ್ತೇ ಆಗ್ತಿರ್ಲಿಲ್ಲ. ಇವ ಎಲ್ಲಿ ಏನಾದ್ರೂ ಸರಿ
ನಮಗೆಲ್ಲ ಕಾಲ್ ಎಲ್ಲ ಇದಿರ್ತಿತ್ತು, ಟೈಮಿಂಗ್ಸ್ ಇರ್ತಿ, ಇವರಿಗೆ ಟೈಮಿಂಗ್ಸ್ ಇರ್ತದೆ, ನಮ್ಗೆ ಟೈಮಿಂಗ್ಸ್
ಹ್ಮ್ ಹ್ಮ್ ಹ್ಮ್
ಟೈಮಿಂಗ್ಸ್ ಇಲ್ಲ, ಒಂದೊಂದು ವಾರ ಕಾಯ್ಬೇಕಾಗ್ತದೆ ಹಂಗಾಗಿ.
ಇರ್ತಿರ್ಲಿಲ್ಲ.
ಓಕೆ.
ಬಟ್ ಅದೆಲ್ಲವೂ ಕೂಡ ನಮ್ಗೆ ಎಷ್ಟು ಒಳ್ಳೇದಾಯ್ತು ಅಂದ್ರೆ, ಈಗ ಒಂದು ಸೆಕೆಂಡಿಗೆ ತಿರುಗಿ ನೋಡಿದ್ರೆ ನಾವಿಬ್ರು ಅದೇ ಅನ್ಕೋತೀವಿ, ವಿರೋಧಿಗಳಿಗೆ ನಾವು ಧನ್ಯವಾದ ಹೇಳಬೇಕು. Because ಆ ಲೈಫಲ್ಲಿ ನಮಗೆ ರಿಯಲೈಸೇಷನ್ ಮತ್ತೆ ಬದುಕ್ ಹಿಂಗೆ ಇದ್ರೆ ಹಿಂಗ್ ಬದುಕ್ತೀವಿ ನಾವು ಅಂತೆಲ್ಲ ಕಟ್ಕೊಂಡಿರೋದಿದೆಯಲ್ಲ ಸರ್, ಅದೆಲ್ಲವೂ ಹಂಗೆ ಆಯ್ತು. ಆ ಸಿಚುವೇಶನ್ ಫೇಸ್ ಮಾಡಿದ ಕಾರಣಕ್ಕೆ ಇವತ್ತು ಗಟ್ಟಿಯಾಗಿದ್ದೀವಿ.
ಅದ್ರಲ್ಲೇನು ಅವಮಾನ ಇಲ್ಲ ನಮ್ಗೇನು.
ಅವಮಾನ ಇಲ್ಲ ಸರ್, ನಾವೇನೋ ಮಾಡಿ ಇದ್ ಮಾಡಿದ್ರೆ ಒಂದ್ ಲೆಕ್ಕ, ಬಟ್ ವಿರೋಧಿಗಳಿಗೆ ನಮ್ಮನ್ನ ನೋಡಿದ್ರೆ ಒಂದ್ ಭಯ ಇದೆ ಅನ್ನೋದಿದೆ ಅಲ್ಲ, ಅದು ಯಾವಾಗ್ಲೂ ನಮಗೆ ಖುಷಿ ಕೊಡುತ್ತೆ. <laughs>
ಸೊ ಸಪ್ತಪದಿನ ಅವಾಗಲೇ ತುಳಿದ್ಬಿಟ್ರಿ ನೀವು.
ಹಾ, ಎಲ್ಲ ತರದ ಸಪ್ತಪದಿಗಳು ಜೊತೆಗೆ.
ಪ್ರತಿ ಹೆಜ್ಜೆಲ್ಲೂ ಜೊತೆಗಿರ್ತೀನಿ ಅನ್ನೋದಿದೆಯಲ್ಲ, ಅದೊಂದು ಮೆಸೇಜ್ ಇದೆಯಲ್ಲ, ಅದನ್ನ ಇಬ್ರು ಕ್ರಾಸ್ ಮಾಡೇ ಬಂದ್ಬಿಟ್ರಿ
ಹೌದು ಹೌದು
ನಿಜ.
ಹೌದು ಹೌದು.
ಅದನ್ನ ನನ್ಗೆ ಈಗ್ಲೂ ನೆನಪಿದೆ. ಒಂದ್ ಮೀಟ್ ಮಾಡೋಕ್ಕೆ ಅಂತ ನಮ್ಮನ್ನ ಬಿಟ್ಟಾಗ ನಾವಿಬ್ರು ಎದುರು ಬದರಾಗ್ತೀವಿ ಜೈಲಲ್ಲಿ.
ಜೈಲಲ್ಲಿ. ಹಾಂ,
ನಾವು ಮೀಟ್ ಮಾಡಕ್ ನಮ್ಗೆ ಅವಕಾಶ ಇರುತ್ತೆ ನಮ್ಮ ಕೇಸ್ನಲ್ಲಿರೋರ್ನ. ಮೀಟ್ ಮಾಡಕ್ ಬಿಟ್ಟಾಗ ನನ್ನ ಜೊತೆಗೆ ಒಬ್ರು ಆಫೀಸರ್ ಇದ್ರು. ಸೊ ಅವ್ರು ಹೇಳಿದ್ರು, ಒಂದೇ ಮಾತು ಹೇಳ್ತಾರೆ, ಏನೂ ಆಗಲ್ಲ ಮಗ, ಟೆನ್ಷನ್ ತಗೋಬೇಡ, ಪೂಜೆ ಕಲ್ತಿದ್ದೀನಿ, ಅಡುಗೆ ಕಲ್ತಿದ್ದೀನಿ, ಡ್ರೈವಿಂಗ್ ಬರುತ್ತೆ, ಜಗತ್ತಿನ ಯಾವುದೇ ಮೂಲೆಯಲ್ಲಿ ಕರ್ಕೊಂಡೋಗಿ ನಿನ್ನನ್ನು ಸಾಕ್ತೀನಿ, ಯೋಚನೆ ಮಾಡಬೇಡ ಅಂತ ಕಂಬಿ ಹಿಂದೆ ನಿಂತು ಹೇಳಿದ ಮಾತು. ಅದನ್ನ ನೋಡಿ ನನ್ನ ಜೊತೆಗಿದ್ದ ಆಫೀಸರ್ ಕಣ್ಣೀರು ಹಾಕ್ಬಿಟ್ರು. She was like, oh my god, ಈ ಥರನೂ ಇರ್ತಾರ, ಏನ್ ರೀ ಅಂತ. ಅವರೇ ನನಗೆ ಹೊಟ್ಟೆ ಕಿಚ್ಚಾಗುತ್ತೆ ನಿಮ್ಮಿಬ್ಬರನ್ನ ನೋಡಿದ್ರೆ ಅಂತ ಅಂದಿದ್ರು ಆಫೀಸರು. ಮೋಸ್ಟ್ಲಿ ಅದೇ ಲೈಫ್.
ಜೈಲಲ್ಲಿ ನಡೆದಿದ್ದಿದ್ದು.
ಹಾ, ಕಂಬಿಗಳ ನಡುವೆ ನಿಂತ ಏನಾಗಲ್ಲ, ಡ್ರೈವಿಂಗ್ ಕಲ್ತಿದ್ದೀನಿ, ಅಡುಗೆ ಬರತ್ತೆ ನನಗೆ, ಒಬ್ಬ ಗಂಡಸು ಸೌಟು ಮತ್ತೆ ಸ್ಟೇರಿಂಗು ಹಿಡಿದ್ರೆ ಜಗತ್ತಿನ ಎಲ್ಲೋದ್ರೂ ಬದುಕ್ಬೋದಂತೆ, ಪೂಜೆ ಕಲ್ತಿದ್ದೀನಿ, ಎಲ್ಲೋದ್ರೂ ಸಾಕ್ತೀನಿ, ನೀನು ಯೋಚನೆ ಮಾಡಬೇಡ, ಜೀವನ ಚೆನ್ನಾಗಿರತ್ತೆ ನಮಗೆ, ಏನು ಯೋಚನೆ ಮಾಡಬೇಡ, ದೇವ್ರನ್ನ ಪ್ರಾರ್ಥನೆ ಮಾಡು ಅಂತ. ಅಲ್ಲಿಂದ ಹಂಗ ಅನ್ಕೊಂಡು ಹೊರಗಡೆ ಬಂದವರು ಸರ್ ನಾವು. ಇವತ್ತಿಗೆ ಜೀವನ ನೋಡೋವಾಗ ಇದೆಲ್ಲ ಸರ್, ದೇವ್ರು ತುಂಬಾ ಕೊಟ್ಬಿಟ್ಟ, ಅಂದ್ರೆ
ನಾವು ಅನ್ಕೊಂಡ ರೀತಿ ಇರ್ಲಿಲ್ಲ, ಹೊರಗಡೆ ಎಲ್ಲರೂ ಸಪೋರ್ಟ್ ಮಾಡಿದ್ರು, ನಾವು ಯಾರು ಇಲ್ಲ ಅಂತ ಅನ್ಕೊಂಡಿದ್ದೆ,
ತುಂಬಾ ಸಪೋರ್ಟ್ ಮಾಡಿದ್ರು ಸರ್. ನಾವು ಅನ್ಕೋತೀವಿ ಕಷ್ಟ ಬಂದಾಗ ತುಂಬಾ ಜನ ಸೂಸೈಡ್ ಮಾಡ್ಕೋತಾರಲ್ಲ, ಆಗೆಲ್ಲ ನಾನು ಅನ್ಕೋತೀವಿ ಮಾಡ್ಕೋಬೇಡಿ, ಒಂದು ಕ್ಷಣ ವೆಯ್ಟ್ ಮಾಡಿ, ಲೈಫ್ ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಕಾರಣಕ್ಕೂ ಸೂಸೈಡ್ ಮಾಡ್ಕೋಬೇಡಿ.
ಯಾರಿಲ್ಲ, ಒಂದೇ ಕ್ಷಣ.
Because life ಅನ್ನೋದು ಇವತ್ತಿಗೆ ಏನ್ ಹಿಂಗಾಯ್ತು ಅಂತ ಅನ್ಸುತ್ತೆ, ಇನ್ನೊಂದು ಸೆಕೆಂಡ್ ನಾವು ಎದ್ದು ನಿಂತ್ರೆ ನಮ್ಮ ಜೊತೆಗೆ ಎಲ್ಲರೂ ಬರ್ತಾರೆ ಸರ್, ಎಲ್ಲರೂ ಒಂದು ದೊಡ್ಡ ವರ್ಗ ನಮ್ಮನ್ನ. ಯಾರಿಗೂ ಸರ್ ಒಂದು ಫಾಲ್ ಡೌನ್ ಆದಾಗ ಯಾರು ಜೊತೆಗೆ ನಿಲ್ಲಲ್ಲ, ಬಟ್ ನಾವು ಎಷ್ಟು ಭಾಗ್ಯವಂತರು ಅಂದ್ರೆ ನಮ್ಮ ಜೊತೆಗೆ ಹೊರಗಡೆ ಬಂದಾಗ ಎಷ್ಟು ಜನ ನಿಂತರು ಅಂದ್ರೆ ತುಂಬಾ ಭಾಗ್ಯ ಮಾಡಿದ್ವಿ. ಯಾರು ಇಲ್ಲದೆ ಇರೋ ಸಿಚುವೇಶನು ನೋಡಿದೀವಿ, ಎಲ್ಲರೂ ಜೊತೆಗೆ ಬಂದು ನಿಂತಿರೋ ಸಿಚುವೇಶನು ನೋಡಿದೀವಿ. ಸೊ ಅದೆರಡು ಇದ್ದಿದ್ದ ಕಾರಣಕ್ಕೆ ಒಂದೇನಿತ್ತು ಸರ್, ಯಾರಿಲ್ಲ ಅಂದ್ರು ನಂಗೆ ನೀನಿದ್ದೀನಿ, ನಿಂಗೆ ನಾನಿದ್ದೀನಿ, ಜೊತೆಗೆ ಬೆನ್ನಿಂದ ಭಗವಂತ ಇದ್ದಾನೆ ಸಾಕು ಅಂತ. ಹಂಗೆ ನಂಬಿದ ಕಾರಣಕ್ಕೆ ಅನ್ಸುತ್ತೆ ಕಷ್ಟದಲ್ಲಿ ಎಲ್ಲರೂ ಬರ್ತಾರಲ್ಲ, ದೇವ್ರು ಮನುಷ್ಯನ ರೂಪದಲ್ಲಿ ಬರ್ತಾನೆ ಅಂತ. ಹಂಗೆ ತುಂಬಾ ಜನ ಲಾಯರ್ಸ್ಗಳು ಬಂದ್ರು, ಟೀಮ್ದವ್ರು ಬಂದ್ರು, ಯಾರು ಯಾರು ಬಂದ್ರು ಸರ್, ನಮಗೆ ಪರಿಚಯ ಇಲ್ಲದೆ ಇರುವ, ಒಂದಿನನೂ ನಾವು ಮಾತಾಡಿಸ್ದೇ ಇರೋ ಅಂತ ಯಾರ್ಯಾರೋ ಬಂದು ನಮ್ಮನ್ನ ಭೇಟಿಯಾಗೋರು. ಅಕ್ಕ ನಾನು ನಿಮ್ ಭಾಷಣ ಕೇಳಿದ್ದೆ, ಅದಕ್ಕೆ ಬಂದು ಜೈಲಲ್ಲಿ ಮೀಟ್ ಮಾಡ್ತಿದ್ದೀನಿ, ಅಕ್ಕ ನಿಮ್ಮನ್ನ ನೋಡ್ಬೇಕು ಅಂತಿತ್ತು. ಅದ್ ಹೆಂಗೆ ಅಂದ್ರೆ ಸರ್, ನಾವು ಸಮಾಜಕ್ಕೆ ಮಾಡಿದ್ರೆ ಸಮಾಜ 10 ಪಟ್ಟು ನಮಗೆ ವಾಪಸ್ ಕೊಡುತ್ತಂತೆ. ಅದನ್ನ ನಾನು ಆ ಫೇಸಲ್ಲಿ ನೋಡಿದೆ. ನಾನು ಅದಕ್ಕೆ ಯಾವಾಗ್ಲೂ ಹೇಳ್ತೀನಿ, ಈ ತರದ ಸಿಚುವೇಶನ್ ತಂದು ಕೊಟ್ಟವ್ರಿಗೆ ನಾನು thanks ಹೇಳ್ತೀನಿ. Because ನನ್ನವ್ರು ಯಾರು ಅಂತ ನೀವು ತೋರಿಸ್ಕೊಟ್ರಿ. ಅವತ್ ನಿಂತವ್ರು ಇನ್ನೊಂದು ಲೈಫ್ ಟೈಮ್ ನಿಲ್ತಾರೆ ನಮ್ ಜೊತೆಗೆ. ಯಾಕಂದ್ರೆ ಕಷ್ಟದಲ್ಲಿ ನಿಂತವ್ರು ಸರ್ ಲೈಫ್ ಟೈಮ್ ನಿಲ್ತಾರೆ. ಏನೂ ಇಲ್ಲದೆ ಇರುವಾಗ ನಮ್ ಜೊತೆಗೆ ಯಾರು ಬಂದಿದ್ರು ಅವ್ರು ಇವತ್ತಿಗೂ ಇದ್ದಾರೆ, ಮುಂದೂ ಇರ್ತಾರೆ. ನಾವು ಅದನ್ನೇ ನನ್ನ ಮದ್ವೆ ಇನ್ವಿಟೇಷನ್ ಕಾರ್ಡ್ ನೀವು ನೋಡಿದ್ರೆ ಹಂಗೆ ಹಾಕಿದ್ವಿ, ಸಂಕಷ್ಟದಲ್ಲಿದ್ದಾಗ ನಮ್ಮ ಯಶಸ್ಸನ್ನ ಬಯಸಿದವರು ನಮ್ಮ ಸುತ್ತ ಇರಬೇಕು ಅಂತ ನಮ್ಮ ಆಸೆ, ಅದಕ್ಕೋಸ್ಕರ ನೀವು ಬರ್ಬೇಕು ಅಂತ ನಾವು ಹಾಕಿದ್ವಿ. ತುಂಬಾ ಜನ ಇನ್ವಿಟೇಷನ್ ಅಲ್ಲೂ ಒಂದಷ್ಟು ಜನ ಕಮೆಂಟ್ ಮಾಡೋದು, ಅದೇನದು ಹಂಗೆ ಕಷ್ಟದಲ್ಲಿ ಇದ್ದವ್ರು ಬನ್ನಿ ಅಂತ ಕರಿತೀರಿ, ನಾವೆಲ್ಲ ಬರ್ಬಾರ್ದು, ಆ ಥರ ಎಲ್ಲ ಬಂತು. ಇದು ನಮ್ಮ ಮದುವೆ ಹಿಂಗೆ ಆಗ್ಬೇಕು ಅಂತಿದೆ ನಮ್ಗೆ, ನಮಗ್ ಯಾರು ಬೇಕು ಅವರನ್ನೇ ಕರಿತೀವಿ ಅಂತ. ನನಗೂ ನಮ್ಮ ಅಮ್ಮಂಗೂ ಮಹಾಯುದ್ಧ ಆಗಿದೆ ಮದುವೆ ಕರೆಯೋ ವಿಷಯದಲ್ಲಿ. ಹಿಂಗಾಗ್ಬೇಕು, ನಮ್ ಸಂಬಂಧಿಕರು ಕರಿಬೇಕು,
ಗ್ರ್ಯಾಂಡ್ ಆಗ್ಬೇಕು,
ಓ,
ಹಂಗಾಗ್ಬೇಕು, ಗ್ರ್ಯಾಂಡ್ ಆಗ್ಬೇಕು ಅಂತ ನಮ್ಮ ಅಮ್ಮಂಗೆ. ನನ್ನ ಅಮ್ಮ ಇಲ್ಲ, ಯಾರು ಇರ್ಲಿಲ್ಲ, ನಿನ್ ಸಂಬಂಧಿಕರು ಯಾರು ಇರ್ಲಿಲ್ಲ ಕಷ್ಟದಲ್ಲಿದ್ದಾಗ, ಯಾರ್ ಕಷ್ಟದಲ್ಲಿದ್ರು ಅವ್ರು ನಮ್ ಜೊತೆಗಿರ್ಬೇಕು.
ಪಾಯಿಂಟ್.
ನಿನ್ ಸಂಬಂಧಿಕರುಗಳು ಬಂದು ನೋಡಂಗ್ ಅಷ್ಟ್ ಚಿನ್ನ ಹಾಕಿದಾಳೆ, ಇಂಥ ಸೀರೆ ಉಟ್ಟಿದಾಳೆ ಅಂತ ಹೊಟ್ಟೆ ಕಿಚ್ಚು ಮಾಡ್ಕೊಂಡು ಆ ನೆಗೆಟಿವ್ ಎನರ್ಜಿಗಳು ಬಂದು ನೆಗೆಟಿವ್ ಫೀಲ್ ಅಲ್ಲಿ ಅಸೂಯೆನಲ್ಲಿ ನಮ್ ಮದ್ವೆ ಆಗೋದ್ರ ಬದಲು, ಏ ಕಷ್ಟದಲ್ಲಿ ಇದ್ರಪ್ಪ, ಕಷ್ಟಪಟ್ಟಿದ್ದಾರೆ, ಈಗ ಚೆನ್ನಾಗಿದ್ದಾರೆ ಅಂತ ಆಶಿಸುವಂತ
ಒಳ್ಳೇದಾಗ್ಲಿ ಅಂತ ಒಂದು ಮಾತು ಹೇಳಿದ್ರು ಸಾಕು.
ಹಾರೈಸ್ತಾರಲ್ಲ ಅಷ್ಟು ವೆರಿ ಗುಡ್.
ಮನಸ್ಸುಗಳು ಬೇಕು. ಅಂತ ಮನಸ್ಸುಗಳೇ ಇದ್ರು ಹಂಗೆ ಆಯ್ತು ಮದುವೆ. ಅದೊಂದ್ ಖುಷಿ. ಅದೇ ನಾವು ಒಂದ್ ಸೆಕೆಂಡ್ ಕಷ್ಟ ಬಂದಾಗ ಕಾದ್ಬಿಟ್ರೆ ಸರ್ ಬದುಕು ತುಂಬಾ ಚೆನ್ನಾಗಿರುತ್ತೆ. ಕಷ್ಟ ಕೊಡೋದೇ ದೇವ್ರು ನಮ್ಮನ್ ಚೆನ್ನಾಗ್ ಮಾಡಕ್ಕೆ. ನಾನು ಯಾರಾದ್ರೂ ಸೂಸೈಡ್ ಮಾಡ್ಕೊಳ್ಬೇಕು ಅನ್ನೋ ಫೇಸ್ನಲ್ಲಿದ್ರೆ ಅವ್ರಿಗೆ ಹೇಳ್ತೀನಿ, ಸಾಯ್ಬೇಡಿ, ಬದುಕು ತುಂಬಾ ದೊಡ್ಡದು, ತುಂಬಾ ದೊಡ್ಡದು. ಮತ್ತೆ ಭಗವಂತ ನಮ್ಗೋಸ್ಕರ ಕೊಡೋ ಸಿಕ್ಕಾಪಟ್ಟೆ ಗಿಫ್ಟ್ಗಳನ್ನ ಎತ್ತಿಟ್ಕೊಂಡಿರ್ತಾನೆ ಸರ್. ಈ ಗಿಫ್ಟ್ ತಗೊಳಕ್ಕೆ ಇವ್ರ ಅರ್ಹರ ಅಂತ ಕಾಯ್ತಿರ್ತಾನೆ, ಅದಕ್ಕೊಂದು ಪರೀಕ್ಷೆ ಇಟ್ಟಿರ್ತಾನೆ. ನಮ್ಗೆ ಎಕ್ಸಾಮ್ ಹೆಂಗೆ ಅಲ್ವಾ ಸರ್, ಒಂದ್ ಒಳ್ಳೆ ರಿಸಲ್ಟ್ ಇರುತ್ತೆ, ರ್ಯಾಂಕ್ ಇರುತ್ತೆ, ಗೆದ್ಮೇಲೆ ಸ್ಕಾಲರ್ಶಿಪ್ ಸಿಗುತ್ತೆ ಎಕ್ಸಾಮ್ ಪಾಸ್ ಆದ್ಮೇಲೆ. ಆದ್ರೆ ಎಕ್ಸಾಮ್ ಪಾಸ್ ಆಗ್ಬೇಕು, ಕ್ವಶನ್ ಪೇಪರ್ ಕಷ್ಟ ಇರುತ್ತಷ್ಟೇ. ಆದ್ರೆ ಎಕ್ಸಾಮ್ ಹಾಲ್ ಒಂದ್ಸಲ ಮುಗಿಸ್ಕೊಂಡು ಹೊರಗಡೆ ಬಂದ್ರೆ ಒಂದೊಳ್ಳೆ ಒಂದಷ್ಟು ಸ್ಕಾಲರ್ಶಿಪ್ಸು, ಒಂದಷ್ಟು ಗಿಫ್ಟ್ಸು ನಮಗೋಸ್ಕರ ಕಾಯ್ತಿರುತ್ತೆ. ಅದಕ್ಕೆ ಕಾಯ್ಬೇಕಷ್ಟೇ ನಾವು ಅಂತ.
ಚೈತ್ರ, ನೀವು ನನ್ನ ಊಹೆಗೂ ಮೀರಿದ್ದ ವ್ಯಕ್ತಿತ್ವ ತೋರಿಸ್ತಾ ಇದ್ದೀರಾ ಆ್ಯಕ್ಚುಲಿ.
ಯಾವಾಗ್ಲೂ ಇವ್ರು ಹೇಳ್ತಿರ್ತಾರೆ, ನಿನ್ನ ದೂರದಿಂದ ನೋಡಿರೋರು ಎಲ್ಲರೂ ದ್ವೇಷ ಮಾಡ್ತಾರೆ, ಹತ್ರ ನೋಡಿದ್ರೆ ಮಾತ್ರ ಅದು ಇಷ್ಟ ಆಗ್ತಾರೆ ಅಂತ.
ಇಲ್ಲ, ದ್ವೇಷ ಅಲ್ಲ, ನಿಮ್ಮ ಬಗ್ಗೆ ಏನೋ ತಿಳ್ಕೊಂಡಿದ್ರು, ಒಳ್ಳೇದು ಕೆಟ್ಟದು ಅಥವಾ ಏನೋ ಸಂಬಂಧ ಇಲ್ಲದೆ ಮಾಹಿತಿ ಗ್ರಹಿಸಿದ್ರು, ನಂಗೆ ನೀವು ಬೇರೆ ಚೈತ್ರ ಕಾಣ್ತಿದ್ದೀರಿ, ರಿಯಲ್ ಚೈತ್ರ ಕಾಣ್ತಾ ಇದ್ದೀರಿ.
ಹೌದು.
ಬದುಕನ್ನ ಹೆಂಗೆ ನಿಮ್ಗೊಂದು, ನನಗನ್ಸಿದ್ದು ಹೆಂಗೆ ಅಂದರೆ, ನಿಮ್ಗೊಂದು ತುಂಬ ಚೆನ್ನಾಗಿ ನಿಮ್ಮಿಬ್ಬರಿಗೂ ಕ್ಲಾರಿಟಿ ಇದೆ,
ಹಾ,
ಇದೆ
ನೀವು ಯಾವುದೇ ಕನ್ಫ್ಯೂಷನ್ ಇಲ್ಲ
ಲೈಫ್
ಇಲ್ಲ ಕನ್ಫ್ಯೂಷನ್
ಲೈಫಲ್ಲಿ.
ಇಲ್ಲ,
ಇದು ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದೆ ಈಗ. You know what you ಅಂದರೆ ಹೆಂಗಿರ್ಬೇಕು ನಂಗೆ ಗೊತ್ತು,
ನಿಜ.
ಅಷ್ಟೇ.
ನೀಟ್ ಆ್ಯಂಡ್ ಕ್ಲಿಯರ್.
ಎಷ್ಟ್ ಮಾಡಿದ್ರು ಅಷ್ಟೇ ಸರ್. ನಾವು ನಮ್ಗೆ ಅದೇ ನಮ್ಮಮ್ಮ ಎಲ್ಲ ಅಂದ್ರೆ ಏನಿದು, ನಮ್ಮಮ್ಮ ಹಳ್ಳಿಯಿಂದ ಬಂದವರು, ಪೇಟೆಗೆ ಬಂದ್ ಮದ್ವೆ ಆಗಿರೋರು.
ಮದುವೆ ಆದ ಒಂದು ವಾರದಲ್ಲೇ ಶುರುವಾಗಿದೆ ಕಷ್ಟ ಕೊಡ್ಲಿಕ್ಕೆ.
ನಮ್ಮ ಕಾಂಟ್ರವರ್ಸಿಗಳು ಶುರುವಾಗಿದೆ. ಮದುವೆ ಆಗಿರೋ ಒಂದು ವಾರಕ್ಕೆ ಕಾಂಟ್ರವರ್ಸೀಸ್ಗಳೆಲ್ಲ ಶುರುವಾಯ್ತು, ನೀವು ನೋಡಿರ್ತೀರಿ. ಸೊ ಈ ಕಾಂಟ್ರವರ್ಸಿ
ಏನ್ ಕಾಂಟ್ರವರ್ಸಿ ನಿಮ್ ಕಿವಿಗೆ ಬಿತ್ತು ಹೇಳಿ ಹೋಗ್ಲಿ.
ಅದೇ ಸರ್, ಮೀಡಿಯಾದಲ್ಲಿ ನಮ್ಮ ತಂದೆ ಕೊಟ್ಟ ಸ್ಟೇಟ್ಮೆಂಟ್ಸ್ಗಳು ಅದು ಇದು ಎಲ್ಲವೂ ಬಂದಿತ್ತು.
ಸರ್
ಸೊ ನಮಗೆ ನಾವು ಆರಾಮಾಗಿದ್ವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಈ ಸಮಾಧಾನ ಮಾಡಕ್ ಫೋನ್ ಮಾಡೋದು,
ಈಗ ಬಂದ್ರಾ, ಈಗ ಬಂದ್ರಾ ಅಂತ, ಇಷ್ಟ ದಿನ ಇಲ್ದವ್ರು ಈಗ ಬಂದ್ರಾ, ನೆಮ್ಮದಿ ಆಗಿರ್ಲಿ.
ಈಗ ಬಂದ್ರ ಅನ್ನೋ ತರ. ನನ್ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಕ್ ಸಮಾಧಾನ ಮಾಡಿದ್ರೆ ನಾನೇ ಅವ್ರಿಗೆ ಏನಾಗಲ್ಲ ಬಿಡು ಅಂತ ಸಮಾಧಾನ ಮಾಡ್ತಾ ಇದ್ವಿ. ಸೊ ಹಂಗಾಗಿ ಅದೊಂದು ಇದಿದೆ.
ಇರ್ಲಿ. ಅದ್ರ ನಂತರ ನಮ್ದು ವ್ಲಾಗ್ಸ್ ಕೂಡ ರನ್ ಆಯ್ತು.
ನೋಡಿ, ನಾನು ಯೂಟ್ಯೂಬ್ ಚಾನೆಲ್ ವ್ಲಾಗ್ ಎಲ್ಲ ಮಾಡೋ ಯೋಚನೆಲಿ ಇರ್ಲಿಲ್ಲ.
ಮಾಡ
ಈ ಕಾಂಟ್ರವರ್ಸಿ ಮಾಡಿದಕ್ಕೆ ನಾನು ವ್ಲಾಗ್ ಮಾಡಿದ್ದು. ನಾನು ಅದೇ ಹೇಳದ್ನಲ್ಲ, ಚೆನ್ನಾಗಿ ರನ್ ಆಯ್ತು.
ಒಳ್ಳೆ ರನ್ ಆಯ್ತು.
ಚೆನ್ನಾಗಿದೆ ಇದೊಂಥರ.
ಅದೇ ಏನ್ ನೆಗೆಟಿವ್ ಮಾಡಕ್ ಹೋದ್ರು ಅದರಿಂದ ಒಂದು ಪಾಸಿಟಿವ್ ಆಗುತ್ತೆ ಸರ್, ಅದರಿಂದ ಮತ್ತೆ ಬೂಮ್ ಆಗುತ್ತೆ. ಸೊ ಇಲ್ಲ ನಾನು ಯೂಟ್ಯೂಬ್ ಮಾಡೋ ಯೋಚನೆಲಿ ಇರ್ಲಿಲ್ಲ.
ಸೊ ನಿಮ್ಮನ್ನ ಇಷ್ಟು ಜನ ಪ್ರೀತಿಸ್ತಾರೆ ಅಂದ್ರೆ ಇಷ್ಟು ಜನ ದ್ವೇಷಿಸ್ತಾರಾ?
ಹಾ, ಈಗ ಸಂಖ್ಯೆ ಜಾಸ್ತಿ ಆಗಿದೆ ಸರ್, ಪ್ರೀತಿಸೋರ್ ಸಂಖ್ಯೆ ಜಾಸ್ತಿ ಆಗಿದೆ, ಇದು ಸಣ್ಣದಾಗಿದೆ.
ಪ್ರೀತಿಸೋರ್ ಜನ ಜಾಸ್ತಿ ಆಗಿದ್ಯಾ?
ಮುಂಚೆ ಇದು ದೊಡ್ಡದಿತ್ತು, ಇದು ಸಣ್ಣದಿತ್ತು, ಒಂದೇ
ಓ, ಮೊದಲು ಉಲ್ಟಾ ಇತ್ತು. ಹಾ
ದ್ವೇಷಿಸ್ಲಿಕ್ಕೆ ಕಾರಣ ಇಲ್ಲ,
ಸೀಮಿತವಾಗ್ತಾ ಇತ್ತು.
ಹಾ
ಹಾ, ಕಾರಣ ಇಲ್ಲ ಸರ್,
ಒಂದು ಸೈದ್ಧಾಂತಿಕವಾಗಿ ಒಂದು ಕಾರಣ, ಮತ್ತೊಂದು ಅಸೂಯೆ ಅಷ್ಟೇ.
ಹಾ ಓಕೆ.
ಅಸೂಯೆ ಅಸೂಯೆ ಸೈದ್ಧಾಂತಿಕ ವಿರೋಧ ಬಿಟ್ಟು ಬೇರೆ ಏನೂ ಕಾರಣಗಳಿಲ್ಲ.
ಹಾ,
ಬಟ್ ಅದೇ ತೊಂದ್ರೆ ಎರಡು ಇರ್ಬೇಕಲ್ವ ಸರ್ ಜೀವನದಲ್ಲಿ. ಇಲ್ಲ ಅಂದ್ರೆ ನನಗಂತೂ ಇವ್ರು ಯಾವಾಗ್ಲೂ ಹೇಳ್ತೀನಿ, ತುಂಬಾ ಸೋಂಬೇರಿ, ನಿಂಗೆ ವಿರೋಧಿಗಳು ಬಂದು ನಿಂಗೆ ಟ್ರಿಗರ್ ಮಾಡಿದ್ರೆ ಮಾತ್ರ ನೀನ್ ಕೆಲಸ ಮಾಡ್ತೀಯಾ, ಇಲ್ಲಾಂದ್ರೆ ಮಾಡಲ್ಲ ಅಂತ. ಹಂಗಾಗಿ ಅವರು ಹಿಂಗ್ ಮಾಡಿದ್ರಲ್ವಾ ಅಂತ ಹಟ್ಟಕ್ಕೆ ಕೆಲಸ ಮಾಡ್ತೀವಿ. ಹಂಗಾಗಿ
ಈ ಹೊಸ ವರ್ಷ ಬಂದ್ರೆ, ಯುಗಾದಿ ಬಂದ್ರೆ ಬೇವು ಬೆಲ್ಲ ತಿಂತೀವಲ್ಲ, ಅದಕ್ಕೆ ಕುವೆಂಪು ಒಂದು ಒಳ್ಳೆ ಮಾತು ಹೇಳ್ತಾರೆ, ಜೀವನವೆಂದರೆ ಬೇವು ಬೆಲ್ಲ, ತಿಂದು ಸವಿವನೆ ಕಲೀಮಲ್ಲ ಅಂತ.
ಹೌದು. ಹಾ, ನೋಡಿ,
ಸೊ ಮಲ್ಲ ಜಟ್ಟಿ ಥರ ಬದುಕಬೇಕು, ತಿಂದ್ಬಿಟ್ಟು ನಾವು ಅದನ್ನ ಅರಗಿಸ್ಕೋಬೇಕು ಅಂತ, ಅಂದ್ರೆ ಬದುಕನ್ನ ಹಾಗೆ ನೋಡಬೇಕು ಅಂತ ನೀವು ನೋಡ್ತಿದ್ದೀರಾ.
ಹೌದು, ಅರ್ಗಿಸ್ಕೋಬೇಕು ನೋಡಿ.
ಬೇವು ಜಾಸ್ತಿ ಆಯ್ತೇನೋ ಅಂತ ಅನ್ಸಿದ್ರು ಈಗ ಬೆಲ್ಲದ ಕಡೆ ಇದ್ದೀರಾ, ಬಟ್ ಅದು ಸಮಾನವಾಗಿ ಅದನ್ನು ಸ್ವೀಕರಿಸುವ ಮನಸ್ಥಿತಿ ನಿಮಗಿದೆ.
ಹೌದು ಹೌದು ಹೌದು, ನಿಜ.
ಭಗವಂತ ಒಳ್ಳೇದು ಮಾಡಲಿ, ಚೆನ್ನಾಗಿಟ್ಟಿರಲಿ, ಖುಷಿ ಖುಷಿಯಾಗಿ ಈ ಗಂಡ ಹೆಂಡತಿ ಅನ್ನುವ ಬಾಂಧವ್ಯವನ್ನ ಇನ್ನೂ ತುಂಬ ಗಟ್ಟಿಗೊಳಿಸ್ಲಿ.
Thank you sir, thank you, thank you,
ಬಿಡಿ, ನಿಮ್ಮನ್ನ ಯಾರು ಏನು ಮಾಡೋಕ್ಕಾಗಲ್ಲ, that's okay. ನಂಗೆ ಗೊತ್ತಾಗೋಯ್ತದು,
thank you, thank you.
ಹಂಗೆ ಮಾಡೋ ಹಾಗಿದ್ದಿದ್ರೆ, ಏನೋ ಆಗೋ ಹಾಗಿದ್ರೆ ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು.
ತುಂಬಾ ಪ್ರಯತ್ನಗಳಾಗಿದೆ ಸರ್, ನಮ್ಮಿಬ್ರನ್ನ ದೂರ ಮಾಡೋ ಪ್ರಯತ್ನಗಳು ತುಂಬಾ ಆಗಿದೆ. ಬೇರೆ ಬೇರೆ ಅವರೇ ದೂರ ಆದ್ರು, ಸಿಕ್ಕಾಪಟ್ಟೆ ಪ್ರಯತ್ನಗಳು ನಮ್ಮಿಬ್ರನ್ನ ಬ್ರೇಕ್ ಮಾಡೋಕಾಗಿದೆ.
ಅವರೇ ದೂರ ಆದ್ರು. ನಮ್ಮಿಬ್ಬರನ್ನು ದೂರ ಮಾಡ್ಲಿಕ್ಕೆ ತುಂಬಾ
ಚೈತ್ರನ್ ಸೋಲಿಸ್ಬೇಕು ಅಂದ್ರೆ ಶ್ರೀಕಾಂತ್ನ ದೂರ ಮಾಡ್ಬೇಕು ಅವಳಿಂದ, ಆಗಳು ವೀಕ್
ಹೌದಾ?
ಏನೇನ್ ಹೇಳಿ
ಆಗ್ತಾಳೆ ಅಂತ ಬಹಳ ಜನ ಪ್ರಯತ್ನ ಮಾಡಿ ಅವ್ರ ಬಗ್ಗೆ ನನ್ನ ಹತ್ರ ಹೇಳ್ಕೊಟ್ಟು ನನ್ ಬಗ್ಗೆ ಅವ್ರಿಗೆ ಫಿಟ್ಟಿಂಗ್ ಇಟ್ಟು ಸಿಕ್ಕಾಪಟ್ಟೆ ಒಂದು 7-8 ವರ್ಷದಿಂದ ಆಗಿದೆ.
ನನ್ ಬಗ್ಗೆ ಹೇಳಿಕೊಟ್ಟು ಅದು ಇಟ್ಟು ಒಂದೇ ಒಂದ್
ಹೌದಾ?
ಸುಮಾರು ಜನ ಒಂದು ದಿನವೂ ಕೂಡ ನಮ್ಮಿಬ್ಬರಿಗೂ ಅದ್ ಬಂದೇ ಇಲ್ಲ.
ಸಾರಿನೂ ನಾವು ಇದು ಮಾಡ್ಲಿಲ್ಲ.
ಅವ್ರಿಗೆ ಹೆಂಗಾಗೋಯ್ತು ಅಂದ್ರೆ ಫಿಟ್ಟಿಂಗ್ ಇಟ್ಟಿಟ್ಟಿಟ್ಟು ಇವಳು ಏನ್ ಹೇಳಿದ್ರು ಅವ್ನ್ಗೆ ಹೇಳ್ತಾನೆ, ಅವ್ನ್ಗೆ ಏನಂದ್ರು ಅವ್ನ್ ತಗೊಂಡ್ ಬಂದ್ ಇವ್ನಿಗೆ ಇವಳಿಗೆ ಹೇಳೇ ಹೇಳ್ತಾನೆ.
ನೀವಿಬ್ರು ಡಿಸ್ಕಸ್ ಮಾಡ್ತೀರಾ ಯಾರೇ?
Definitely discuss. ನಮ್ಮಿಬ್ರ ನಡುವೆ ಒಂದೇ ಒಂದು ಸೀಕ್ರೆಟ್ಸ್ ಇಲ್ಲ ಸರ್ ಲೈಫಲ್ಲಿ. ನಮ್ಮಿಬ್ಬರ ಕಳೆದೊಂದು 10 ವರ್ಷದಿಂದ ನಮ್ಮಿಬ್ಬರ ಫೋನ್ ಪಾಸ್ವರ್ಡ್ ಸೇಮ್ ಇದೆ, ಸೋಷಿಯಲ್ ಮೀಡಿಯಾ ಪಾಸ್ವರ್ಡ್ ಸೇಮ್ ಇದೆ, ATM pin ಕೋಡ್ಗಳು ಸೇಮ್ ಇದೆ, ಯಾವುದು ಬೇರೆ ಇಲ್ಲ.
ಸೀಕ್ರೆಟ್ಸ್ ಅಂತ ಏನಿಲ್ಲ, ಯಾವುದೂ ಇಲ್ಲ.
ವಾವ್.
ಅವರ ಫೋನ್ಸ್ ಎಷ್ಟೋ ಸಲ ನನ್ನ ಹತ್ರನೇ ಇರುತ್ತೆ, ನನ್ನ ಫೋನ್ಸ್ ಎರಡೆರಡು ದಿನ ಅವ್ರ ಹತ್ರ ಇರೋದಿದೆ.
ಅಲ್ಲ, ಜಗತ್ತಿಗೆ Chaithra Kundapura ಫೋನ್ ನಂಬರ್ ಯಾವುದು ಅಂತ ಒಂದು ಗೊತ್ತಿತ್ತಲ್ಲ, ಆ ಫೋನ್ ಇರೋದೇ ಶ್ರೀಕಾಂತ್ ಹತ್ರ.
ಶ್ರೀಕಾಂತ್ ಹತ್ರ.
ಸೊ ಅದ್ ಯಾವತ್ತು ನಮ್ಮ ಹತ್ರ ಸೀಕ್ರೆಟ್ಸ್ ಅಂತ ಇರ್ಲೇ ಇಲ್ಲ. ನನ್ನ ಸೋಷಿಯಲ್ ಮೀಡಿಯಾ ಅವ್ರು ಹ್ಯಾಂಡಲ್ ಮಾಡ್ತಾರೆ.
ಓಕೆ, ಹಾಂ,
ಸೊ ಅದ್ರಲ್ಲಿ ಏನು ಇದಿಲ್ಲ. 3-3 ತಿಂಗಳು, ಈಗ 3.5 ತಿಂಗಳು ನನ್ನ ಫೋನ್ಸ್ ಎಲ್ಲ ಅವ್ರ ಹತ್ರನೇ ಇತ್ತು, ಎವ್ರಿಥಿಂಗ್ ಅವ್ರ ಹತ್ರನೇ ಇತ್ತು. ಹಂಗಾಗಿ ನಮ್ಗೇನು ಇದನ್ಸಲ್ಲ. ಅವ್ರ ಫೋನ್ ನನ್ನ ಹತ್ರ ಇದ್ರೆ ನಮ್ಮಿಬ್ರು ಏನ್ ಸಪ್ರೇಟ್ ಫೋನ್ ಅಂತಿಲ್ಲ, ನಂಬರ್ ಮಾತ್ರ ಚೇಂಜ್ ಇದೆ ಬಿಟ್ರೆ ಯಾರ ಫೋನ್ ಯಾರ್ ಬೇಕಾದ್ರೂ ರಿಸೀವ್ ಮಾಡ್ಬೋದು, ಇಲ್ವೇ ಇಲ್ಲ.
ಹೈಡ್ ಅಂಡ್ ಸಿಕ್ ಇಲ್ವೇ ಇಲ್ಲ.
ಹಂಗಾಗಿ ಆರಾಮಾಗಿದ್ದೀವಿ. ಹಂಗಾಗಿ ನಡುವಲ್ಲಿ ಯಾರೋ ಬಂದು ಹುಳಿ ಹಿಂಡವ್ರಿಗೆ ಜಾಗ ಇಲ್ಲ, ಅನುಮಾನ ಅದಕ್ಕೆ ಜಾಗ ಇಲ್ಲ, ಹುಳಿ ಹಿಂಡವ್ರಿಗೆ ಜಾಗ ಇಲ್ಲ.
ಅನುಮಾನ ಅನ್ನೋ ಪಿಶಾಚಿಲ್ಲ.
ಆ ಥರ ತುಂಬಾ ಪ್ರಯತ್ನಗಳು ಇವತ್ತು ರಿಲೇಶನ್ಶಿಪ್ಗಳು ಸೋಲ್ತಾ ಇರೋದೇ ಇನ್ನೊಬ್ರು ಕಿವಿ ಕೊಡ್ತಾ ಇರೋ ಕಾರಣಕ್ಕೆ. ಏನಕ್ಕೆ ಅವಶ್ಯಕತೆ ಇದೆ? ಈಗ ಯಾವ್ದೋ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗಿಗ್ ಪ್ರೈವಸಿ ಬೇಕಂತೆ, ಗಂಡ ಆದವನು ಅಥವಾ ಲೈವರ್ ಆದವನು ಹುಡುಗಿದು ಅಕೌಂಟ್ಸ್ ನೋಡ್ಬಾರ್ದು ಅಥವಾ ಹುಡುಗನ ಅಕೌಂಟ್ಸ್ ನೋಡ್ಬಾರ್ದು, ಅದ್ ಪ್ರೈವಸಿ.
ಯಾಕೆ ಅದು?
ನೀವ್ ಇನ್ನೊಬ್ಬರ ಹತ್ರ ಏನ್ ಮಾತಾಡ್ತೀರಾ ಅನ್ನೋದು ಲೈಫ್ ಪಾರ್ಟ್ನರ್ ಗೊತ್ತಿಲ್ಲ ಅಂದ್ರೆ ಏನ್ ಅರ್ಥ ಲೈಫ್ ಪಾರ್ಟ್ನರ್ ಅನ್ನೋದಕ್ಕೆ? ಅದೆಲ್ಲ ನೋಡಿದಾಗ ಓಕೆ, ಭಗವಂತ ಒಂದ್ ಒಳ್ಳೆ ಲೈಫ್ ಕೊಟ್ಟಿದ್ದಾನೆ ಅಂತ ಅನ್ಸುತ್ತೆ.
Made for each other.
Thank you.